ಭೀಷ್ಮ ಏಕಾದಶಿ, ಇದನ್ನು ಜಯ ಏಕಾದಶಿ ಎಂದು ಕರೆಯುತ್ತಾರೆ. ಈ ದಿನವನ್ನು ತನ್ನ ದೇಹವನ್ನು ತ್ಯಜಿಸಲು ಆಯ್ಕೆ ಮಾಡಿಕೊಂಡ ಮಹಾಭಾರತದ ಯೋಧ ಭೀಷ್ಮ ಪಿತಾಮಹರನ್ನು ಇದು ಗೌರವಿಸುತ್ತದೆ. ಭಕ್ತರು ಉಪವಾಸ ಮಾಡುತ್ತಾರೆ, ವಿಷ್ಣುವನ್ನು ಪೂಜಿಸುತ್ತಾರೆ ಮತ್ತು ಭೀಷ್ಮನು ಯುಧಿಷ್ಠಿರನಿಗೆ ಉಪದೇಶಿಸಿದ ವಿಷ್ಣು ಸಹಸ್ರನಾಮವನ್ನು ಪಠಿಸುತ್ತಾರೆ. ಈ ದಿನವನ್ನು ಭೀಷ್ಮನು ಪಾಂಡವರಿಗೆ ಬಹಿರಂಗಪಡಿಸಿದ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರದ ಜನ್ಮದಿನ ಎಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಉಪವಾಸ ಆಚರಿಸುವುದರಿಂದ ದುಷ್ಟಶಕ್ತಿಗಳ ಪ್ರಭಾವ ನಿವಾರಣೆಯಾಗುತ್ತದೆ. ಇದು ಭೀಷ್ಮನ ಬಾಣಗಳ ಹಾಸಿಗೆಯ ಮೇಲೆ ಅವನ ಜೀವನದ ಅಂತ್ಯದ ಆರಂಭಕ್ಕೂ ಸಂಬಂಧಿಸಿದೆ. ಭೀಷ್ಮ ಏಕಾದಶಿಯು ಉಪವಾಸ ಮತ್ತು ವಿಷ್ಣುವಿನ ಭಕ್ತಿಯ ಮೇಲೆ ಕೇಂದ್ರೀಕೃತವಾಗಿದ್ದರೂ, ಇದು ಭೀಷ್ಮನ ಪುಣ್ಯತಿಥಿಯನ್ನು ನಿರ್ದಿಷ್ಟವಾಗಿ ಸ್ಮರಿಸುವ ಭೀಷ್ಮ ಅಷ್ಟಮಿಯನ್ನು ಒಳಗೊಂಡಿರುವ ಅವಧಿಯ ಭಾಗವಾಗಿದೆ. ಭಕ್ತರು ಮುಂಜಾನೆ ಎದ್ದು ಕಟ್ಟುನಿಟ್ಟಿನ ಉಪವಾಸ ಆಚರಿಸಿ ವಿಷ್ಣುವಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಕೆಲವು ಸಂಪ್ರದಾಯಗಳಲ್ಲಿ ಕುಟುಂಬ ಮತ್ತು ಸಂತತಿಯ ಆಶೀರ್ವಾದ ಪಡೆಯಲು ಭೀಷ್ಮ ಪಿತಾಮಹರಿಗೆ ತರ್ಪಣ ಅರ್ಪಿಸುವುದು ಸೇರಿದೆ. ಭೀಷ್ಮನ ಶ್ರೇಷ್ಠತೆ. ಭೀಷ್ಮನು ರಾಜ ಶಾಂತನವ ಮತ್ತು ಗಂಗಾದೇವಿಯ ಮಗ. ಬಾಲ್ಯದಲ್ಲಿ ಅವನ ಹೆಸರು ದೇವವ್ರತ ಮತ್ತು ಅವನು ಗಂಗಾದೇವಿಯ ಮಗನಾಗಿದ್ದರಿಂದ ಅವನನ್ನು ಗಂಗೇಯ ಎಂದೂ ಕರೆಯಲಾಗುತ್ತಿತ್ತು. ಶಾಂತನವ ಇನ್ನೊಬ್ಬ ಮಹಿಳೆಯನ್ನು ಪ್ರೀತಿಸಿದನು. ಆದರೆ ಶಾಂತನವ ತನ್ನ ಮಗುವನ್ನು ರಾಜನನ್ನಾಗಿ ಮಾಡುವುದಾಗಿ ಭರವಸೆ ನೀಡಿದ ಹೊರತು ಅವಳು ಶಾಂತನವನನ್ನು ಮದುವೆಯಾಗಲು ನಿರಾಕರಿಸಿದಳು. ಶಾಂತನವನು ತನ್ನ ಮಗ ದೇವವ್ರತನನ್ನು ಪ್ರೀತಿಸುತ್ತಿದ್ದನು ಮತ್ತು ಆ ಭರವಸೆಯನ್ನು ನೀಡಲು ಸಾಧ್ಯವಾಗಲಿಲ್ಲ. ತನ್ನ ತಂದೆಯ ದುಃಖವನ್ನು ನೋಡಿದ ದೇವವ್ರತನು ತನ್ನ ತಂದೆಗೆ ತಾನು ಎಂದಿಗೂ ಮದುವೆಯಾಗುವುದಿಲ್ಲ ಮತ್ತು ರಾಜ್ಯವನ್ನು ಎಂದಿಗೂ ಪಡೆಯುವುದಿಲ್ಲ ಎಂದು ವಾಗ್ದಾನ ಮಾಡಿದನು. ವಾಗ್ದಾನದ ನಂತರ ನಾರದ ಮಹರ್ಷಿ ಅವನಿಗೆ ಭೀಷ್ಮ ಎಂದು ಹೆಸರಿಟ್ಟನು. ಭೀಷ್ಮನ ವಾಗ್ದಾನಕ್ಕಾಗಿ ಅವನ ತಂದೆ ಭೀಷ್ಮನ ಸಾವು ಅವನ ಕೈಯಲ್ಲಿದೆ ಎಂದು ವರವನ್ನು ನೀಡಿದನು. ಭೀಷ್ಮನು ಕೃಷ್ಣನ ಪರಮ ಭಕ್ತರಲ್ಲಿ ಒಬ್ಬನು ಮತ್ತು ಅವನು ಧೈರ್ಯಶಾಲಿ ಮನಸ್ಥಿತಿಯಲ್ಲಿ ಭಗವಂತನ ಸೇವೆ ಮಾಡುವ ಮೂಲಕ ಕೃಷ್ಣನೊಂದಿಗಿನ ಸಂಬಂಧದಲ್ಲಿ ಆಧ್ಯಾತ್ಮಿಕ ಪರಿಪೂರ್ಣತೆಯನ್ನು ಸಾಧಿಸಿದನು.
ಅವನು ಯಾವುದೇ ಕಡೆ ಹೋರಾಡಿದರೂ ಕೃಷ್ಣನ ಇಚ್ಛೆ ನೆರವೇರುತ್ತದೆ ಎಂದು ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಆದ್ದರಿಂದ ಅವನು ತನ್ನ ಕರ್ತವ್ಯವನ್ನು ಮಾಡಲು ಮತ್ತು ತಾನು ಯಾರಿಗಾಗಿ ಕೆಲಸ ಮಾಡುತ್ತಿದ್ದಾನೋ ಅವರೊಂದಿಗೆ ಹೋರಾಡಲು ಆರಿಸಿಕೊಂಡನು. ಭೀಷ್ಮನು ಶತ್ರುಗಳಿಗೆ ಭಯಂಕರನಾಗಿದ್ದನು. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮನು ಕೌರವ ಪಕ್ಷದಲ್ಲಿ ಯುದ್ಧ ಮಾಡಿದನು ಮತ್ತು ಅರ್ಜುನನು ಅವನನ್ನು ಎದುರಿಸಿದನು. ಆದರೆ ಅರ್ಜುನನು ಸಹ ಯುದ್ಧದಲ್ಲಿ ಭೀಷ್ಮನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಹೋರಾಟ ಮುಂದುವರೆದಂತೆ ಶಿಖಂಡಿ ಭೀಷ್ಮನ ಮುಂದೆ ಆಯುಧಗಳೊಂದಿಗೆ ಅವನೊಂದಿಗೆ ಹೋರಾಡಲು ಸಿದ್ಧನಾಗಿ ಕಾಣಿಸಿಕೊಂಡನು. ತಕ್ಷಣವೇ ಭೀಷ್ಮನು ತನ್ನ ಬಿಲ್ಲು ಮತ್ತು ಬಾಣಗಳನ್ನು ಕೆಳಗೆ ಎಸೆದನು. ಅರ್ಜುನನ ಬಾಣಗಳು ಅವನನ್ನು ಈಗಾಗಲೇ ದುರ್ಬಲಗೊಳಿಸಿದ್ದವು. ಅರ್ಜುನನ ಬಾಣಗಳು ಅವನಿಗೆ ಹಾಸಿಗೆಯನ್ನು ರೂಪಿಸಿದ್ದವು ಮತ್ತು ಅವನು 58 ದಿನಗಳ ಕಾಲ ಈ ಹಾಸಿಗೆಯ ಮೇಲೆ ಇದ್ದನು. ಭೀಷ್ಮನು ಅಂಪಶಯನ ಮೇಲೆ ಉತ್ತರಾಯಣ ಬರುವವರೆಗೂ ಮಲಗಿದ್ದನು. ಭೀಷ್ಮನು ತನ್ನ ಇಚ್ಛೆಯಂತೆ ಸಾಯುವ ವರವನ್ನು ಹೊಂದಿದ್ದರಿಂದ ಅವನು ಆತ್ಮವನ್ನು ಬಿಡಲು ಉತ್ತರಾಯಣ ಬರುವವರೆಗೆ ಕಾಯುತ್ತಿದ್ದನು. ಅದು ಆತ್ಮವನ್ನು ಬಿಡಲು ಒಳ್ಳೆಯ ಸಮಯ. ಈ ದಿನ ಭೀಷ್ಮನು ಪಾಂಡವರಿಗೆ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಬಹಿರಂಗಪಡಿಸಿದನು. ನಾವು ನಂಬುವಂತೆ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಕೇಳುವುದರಿಂದ ಮೋಕ್ಷ ಉಂಟಾಗುತ್ತದೆ. ಆದ್ದರಿಂದ ಇದನ್ನು ವಿಷ್ಣು ಸಹಸ್ರನಾಮದ ಬಹಿರಂಗ ದಿನವೆಂದು ಪರಿಗಣಿಸಲಾಗುತ್ತದೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ.